ಮಂಡ್ಯದಲ್ಲಿ 9 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಗಣಿಗ ಚಾಲನೆ. ಮಂಡ್ಯ ನಗರದ ಹೊಸಹಳ್ಳಿಯ ಗುರುಮಠದ ಬಳಿ ಕರ್ನಾಟಕ ಸರ್ಕಾರದ ಎಸ್ಎಫ್ಸಿ ಅನುದಾನದಲ್ಲಿ ಮಂಡ್ಯ ನಗರಸಭಾ ವ್ಯಾಪ್ತಿಯ 9 ಕೋಟಿ ವೆಚ್ಚದ ಹೊಸಹಳ್ಳಿ ಹನಿಯಂಬಾಡಿ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ಹೊಸಹಳ್ಳಿಯ ತಂಪಿನ ಮಾರಮ್ಮ ದೇವಸ್ಥಾನದ ನೆಲಹಾಸು ಕಾಮಗಾರಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್.ಎಸ್. ಮಂಜು, ಪೌರಾಯುಕ್ತರಾದ ಪಂಪಾಶ್ರೀ, ನಗರಸಭೆ ಸದಸ್ಯರುಗಳಾದ ಮುಖಂಡರಾದ ಹೊಸಹಳ್ಳಿ ಶೇಖರ್, ಶ್ರೀಕಾಂತ್ ಜಿಕೆ, ಟೆಕ್ನಿಕ್ ಮಂಜು, ಶಿವಲಿಂಗೇಗೌಡ, ನಾಗೇಶ್, ಬೇಲೂರು ಸೋಮಶೇಖರ್ ಇತರರು ಸೇರಿದಂತೆ ಉಪಸ್ಥಿತರಿದ್ದರು.
ವಿಶೇಷ ಅನುದಾನ 9 ಕೋಟಿ ರೂಪಾಯಿಯಲ್ಲಿ ಮಂಡ್ಯದ ವಿವಿಧ ರಸ್ತೆಗಳ ಅಭಿವೃದ್ಧಿ ಮತ್ತು ಚರಂಡಿ ನಮ್ಮ ರುದ್ರಪ್ಪ ಮಂಡ್ಯ ನಗರದ ಸಾರ್ವಜನಿಕರು ಕೇಳ್ತಾ ಇದ್ದಿದ್ದು ಎರಡು ರೋಡ್. ಒಂದು ರೈಲ್ವೆ ಸ್ಟೇಷನ್ ಮುಂದೆಗಡೆ ರೋಡು, ಎರಡನೇದು ಮಂಡ್ಯ ಸರ್ಕಲ್ ಇಂದ ಮಾರಮ್ಮ ವಿಷ್ಣು ಮಾರಮ್ಮ ಸರ್ಕಲ್. ಒಂದು ಬಹಳ ಜನ ಇದು ಬಹಳ ಹದಗೆಟ್ಟಿದೆ, ಈ ರಸ್ತೆ ಆಗ್ಲೇಬೇಕು ಅಂತ ಬಹಳ ಬೇಡಿಕೆ ಇತ್ತು. ಈಗ ರೈಲ್ವೆ ಸ್ಟೇಷನ್ ಮುಂಭಾಗದ ರಸ್ತೆ ಅಭಿವೃದ್ಧಿ ಕಾಮಗಾರಿ 38 ಲಕ್ಷ ರೂಪಾಯಿ ಮುಗಿದಿದೆ ಆಲ್ರೆಡಿ. ಈಗ ಇದು 4.5 ಕೋಟಿ ರೂಪಾಯಿಯಲ್ಲಿ ಮಂಡ್ಯದ ವಿವಿಧ ಭಾಗಗಳಲ್ಲಿ ಮುಖ್ಯ ರಸ್ತೆಗಳನ್ನ ಮಾಡುವಂತ ಪ್ರಥಮ ಭೂಮಿ ಪೂಜೆಯನ್ನ ಇವತ್ತು ಮಾಡಿದೀವಿ. ಸೋಮವಾರ ಒಳಗು ಸರ್ಕಲ್ ಅಲ್ಲಿ ಇನ್ನ 4.5 ಕೋಟಿ ರೂಪಾಯಿನ ಭೂಮಿ ಪೂಜೆಯನ್ನ ಮಾಡ್ತೀವಿ. ಮಂಡ್ಯ ನಗರದಲ್ಲಿ ಈಗ ಒಟ್ಟು 50 ಕೋಟಿ ರೂಪಾಯಿದು ಕಾಮಗಾರಿ ಕೆಲಸ ಆರಂಭ ಆಗಿದೆ ಮತ್ತು ಆರಂಭ ಆಗಬೇಕು. ಮಂಡ್ಯ ನಗರಕ್ಕೆ ಈ ಹೈವೇ ರಸ್ತೆ ಮತ್ತೆ ಹಲವಾರು ಅಭಿವೃದ್ಧಿ ಮುಗಿದಿರೋ ಬಿಟ್ಟು ಇವಾಗ ನಿಮಗೆ ಮಹಾವೀರ್ ಸರ್ಕಲ್ ಇಂದ ಹೊಸಳ್ಳಿ ಸರ್ಕಲ್ಗೆ ಕೇವಲ 800 ಮೀಟರ್ಗೆ 4.5 ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲಿ ಟೆಂಡರ್ ಕರಿತೀವಿ, ಅದನ್ನು ಕೂಡ ಅಭಿವೃದ್ಧಿಯನ್ನ ಮಾಡ್ತೀವಿ. ನೀವು 800 ಮೀಟರ್ಗೆ 4.5 ಕೋಟಿಯನ್ನ ಹಾಕೋದು ಬೆಂಗಳೂರು ಅಂತ ಮಹಾನಗರಗಳಲ್ಲಿ ಮಾತ್ರ ಹಾಕ್ತಾರೆ, ಹೊರ ಜಿಲ್ಲೆಗಳಲ್ಲಿ ಹಾಕಲ್ಲ. ಆದ್ರೆ ನಾವು ಇಡೀ ನಗರವನ್ನ ಸೌಂದರ್ಯೀಕರಣ ಮಾಡಬೇಕು ಅಂತ ಹೇಳಿ ಅದನ್ನ ಡೆಲ್ಟಾದ ಸಹಯೋಗದೊಂದಿಗೆ, ನಗರಸಭೆ ಸಹಯೋಗದೊಂದಿಗೆ ಮಾಡ್ತಾ ಇದೀವಿ. ಅಲ್ಲಿ ನಿಮಗೆ ಸೈಕಲ್ ಟ್ರ್ಯಾಕ್ ಇರುತ್ತೆ, ಉತ್ತಮ ದರ್ಜೆಯ ಫುಟ್ಪಾತ್ ಇರುತ್ತೆ, ಗಿಡ ಬೆಳೆಸ್ತೀವಿ, ಸರ್ಕಲ್ ಅಭಿವೃದ್ಧಿ ಇರುತ್ತೆ. ಅದು ನೀವು ರಸ್ತೆ ಆದ್ಮೇಲೆ ಅಲ್ಲಿ ಡಾಂಬರೀಕರಣ ಮತ್ತೆ ಸಿಮೆಂಟ್ ಬದಲಿ ವ್ಯವಸ್ಥೆಯ ರಸ್ತೆಯನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದೀವಿ. ಇಡೀ ರಸ್ತೆಯನ್ನ ಕಲ್ಲಲ್ಲಿ ಮಾಡೋದು ಅಂತ ಹೇಳಿ ಡಿಸೈಡ್ ಆಗಿದೆ. ಆಗ ನಿಮ್ಗೆ ನೋಡಕ್ಕೂ ಚೆನ್ನಾಗಿರುತ್ತೆ, ಬಾಳಿಗೆನು ಬರುತ್ತೆ. ಇನ್ನೊಂದು ಚಾಮುಂಡೇಶ್ವರಿ ದೇವಸ್ಥಾನ ಮತ್ತೆ ಕನಿಕಾ ಪರಮೇಶ್ವರಿ ದೇವಸ್ಥಾನದ ರಸ್ತೆ 3 ಕೋಟಿಯಲ್ಲಿ ನಡೀತಾ ಇದೆ. ಆದ್ರೆ ಮುಂದುವರೆದ ಹಾಗೆ ಚಾಮುಂಡೇಶ್ವರಿಯಿಂದ ಗೌರಿಶಂಕರ ನಮ್ಮ ಕ್ಷೇತ್ರದ ಭಾಗವರೆಗೂ ಕೇವಲ 900 ಮೀಟರ್ಗೆ 6.5 ಕೋಟಿ ರೂಪಾಯಿಯಲ್ಲಿ ಆ ರಸ್ತೆಯನ್ನು ಕೂಡ ಉತ್ತಮ ದರ್ಜೆಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತೀವಿ. ಈಗ 9 ಕೋಟಿಯಲ್ಲಿ ಎಲ್ಲಿ ಈ ರೀತಿಯ ಮುಖ್ಯ ರಸ್ತೆಗಳು ಹದಗೆಟ್ಟಿತ್ತು ಆ ರಸ್ತೆಗಳನ್ನ ತಗೊಂಡಿದೀವಿ. ಈಗ ನಾಳೆಯಿಂದನೇ ಕೆಲಸ ಆಗುತ್ತೆ. ಶೀಘ್ರದಲ್ಲೇ ಇದರೆಲ್ಲ ಜನರಿಗೆ ಓಡಾಟಕ್ಕೂ ಅನುಕೂಲ ಆಗ್ತದೆ. ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ನೀವು ಇವತ್ತು ಮಹಾವೀರ್ ಸರ್ಕಲ್ ಮತ್ತೆ ಯೂನಿವರ್ಸಿಟಿ ಸರ್ಕಲ್ ಅಲ್ಲಿ ಏನು ಹೈಟೆಕ್ ಏನು ನಾಮಫಲಕ ನೋಡ್ತಾ ಇದ್ರಿ, ಅದಕ್ಕೂ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿಕೊಂಡು ಎಲ್ಲ ಮುಖ್ಯ ರಸ್ತೆಗಳಿಗೆ ಹೈಟೆಕ್ ಆದಂತ ನಾಮಫಲಕವನ್ನು ಕೂಡ ಅಳವಡಿಸ್ತೀವಿ. ಇದರ ಜೊತೆಗೆ 3ನೇ ವಾರ್ಡಿನ ಒಂದು ವಾರ್ಡ್ ಅಭಿವೃದ್ಧಿಗೆ 10 ಕೋಟಿ ರೂಪಾಯಿಯನ್ನ ಬಿಡುಗಡೆ ಆಗಿದೆ. ಅದರ ಟೆಂಡರ್ ಶೀಘ್ರದಲ್ಲೇ ಮಾಡಿ ಇಡೀ 3ನೇ ವಾರ್ಡನ್ನ 10 ಕೋಟಿಯಲ್ಲಿ ಒಂದು ವಾರ್ಡ್ಗೆ 10 ಕೋಟಿ ಹಾಕಿ ಇಡೀ ವಾರ್ಡ್ನ ಸಮಗ್ರ ಅಭಿವೃದ್ಧಿಯನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಒಂದು ವಾರ್ಡ್ಗೆ 10 ಲಕ್ಷ ಹಾಕೋದು, 5 ಲಕ್ಷ ಹಾಕೋದು, 20 ಲಕ್ಷ ಹಾಕಿ ಒಂದೊಂದು ತ್ಯಾಪೆ ಕೆಲಸ ಇನ್ನೊಂದು ರೋಡ್ ಆಗದೆ ಇರೋದ್ರಿಂದ ನಮ್ಮ ಸರ್ಕಾರ ಪ್ರತಿ ಒಂದೊಂದು 6 ತಿಂಗಳಿಗೆ ಒಂದು ವಾರ್ಡ್ಗೆ 10 ಕೋಟಿ ರೂಪಾಯಿಯನ್ನ ಹಾಕ್ಬೇಕು ಅಂತ ಡಿಸೈಡ್ ಮಾಡಿ ಈಗ 3ನೇ ವಾರ್ಡ್ಗೆ 10 ಕೋಟಿ ಬಿಡುಗಡೆಯಾಗಿ ಅಲ್ಲಿ ಪಾರ್ಕ್, ಅಲ್ಲಿ ರಸ್ತೆ, ಅಲ್ಲಿ ಫುಟ್ಪಾತ್, ಲೈಟ್ ಏನ್ ಬೇಕೋ ಇಡೀ ವಾರ್ಡ್ 10 ಕೋಟಿಯಲ್ಲಿ ಅಭಿವೃದ್ಧಿಯನ್ನ ಆಗ್ತದೆ.
ಶಾಸಕರು ಯಂಗ್ ಅಂಡ್ ಎನರ್ಜಿ ನಮಗೆ, ಆದ್ರಿಂದ ಅವರ ತುಡಿತ ನಮ್ಮ ಮಿಡಿತ ಎರಡು ಒಂದೇ. ಆದ್ರಿಂದ ನಗರದ ಸೌಂದರ್ಯವನ್ನು ಹೆಚ್ಚಿಸಬೇಕು ಅಂತ ಹೇಳಿ ಸಾರ್ವಜನಿಕರಲ್ಲಿ ಒಂದು ಮನವಿ ಏನಂದ್ರೆ, ಶಾಸಕರು ಹೇಳಿದ್ದಾರೆ ನಮ್ಮ ಅಂಗಡಿ ಮುಂದ್ಗಡೆ ಅದೋಯ್ತು ಇದೋಯ್ತು ಜಾಗ ಕೊಡಲ್ಲ ಅಥವಾ ಅಂತ ಅಡ್ಡಿಪಡಿಸದೆ ಎಲ್ಲರೂ ಅಭಿವೃದ್ಧಿಗೆ ನೀವು ಸಹಕರಿಸಿದ್ರೆ ಅದಂತ ಅವಕಾಶ ಮತ್ತೆ ನಮ್ಗೆ ಸದುಪಯೋಗ ಮತ್ತೊಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಭಿವೃದ್ಧಿ ಒಂದೇ ಸರಿ ಬರೋದು, ಸರಾಸರಿ ಬರಲ್ಲ. ಆದ್ರಿಂದ ನಮ್ಮ ಮಂಡ್ಯ ಜನತೆಯಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ಯಾವುದೇ ಕಾಮಗಾರಿ ಮಾಡಿದಾಗ ನೀವು ಅಡ್ಡಿಪಡಿಸದೆ ಯಾರದೇ ಇನ್ಫ್ಲೂಯೆನ್ಸ್ ಕೊಡದೆ ಅವ್ರು ಕಾಮಗಾರಿ ಮಾಡಿಕ್ಕೆ ಅನುವು ಮಾಡಿಕೊಟ್ರೆ ನಮ್ಗೆ ಬಹಳ ಅನುಕೂಲ ಆಯ್ತದೆ. ಅದೇ ರೀತಿ ಇವಾಗ ಶಾಸಕರು ಇಷ್ಟೆಲ್ಲ ಹೇಳಿ ಅಭಿವೃದ್ಧಿಯ ನಮ್ಮ ಒಗ್ಗೂಡಿ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ MP ಸಾಹೇಬರು ಶಾಸಕರ ಸಹಯೋಗದಲ್ಲಿ 66 ಕೋಟಿ ರೂಪಾಯಿ CRF ಫಂಡ್ನಿಂದ ಮಂಡ್ಯದ ಒಳಭಾಗದಲ್ಲಿ ಹಾಗೂ ಹೊರಭಾಗದಲ್ಲಿ 66 ಕೋಟಿಯನ್ನು ಈ ಸಲ ಏಪ್ರಿಲ್ ಎಂಡಿಗೆ ಮೇ ಮೊದಲನೇ ವೀಕ್ ಕೊಡ್ತೀನಿ ಅಂತ ಹೇಳಿ ಮಂಡ್ಯದಲ್ಲಿ ಹೇಳಿದ್ದಾರೆ. ಅವ್ರಿಗೂ ಒಳಗೊಂಡಂತೆ, ಶಾಸಕರು ಒಳಗೊಂಡಂತೆ ಈ ಕಾರ್ಯಕ್ರಮವನ್ನ ಇನ್ನೂ ಜೋರಾಗಿ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲ ನನ್ನ ಹಿತೈಷಿಗಳಿಗೂ ನನ್ನ ನಗರಸಭಾ ಸದಸ್ಯರುಗಳಿಗೂ ಮತ್ತೊಮ್ಮೆ ವಂದನೆಗಳು.
ಕೈಗೆತ್ತಿಕೊಂಡು ಜನರು ಅನ್ಯಮಾಡಿ ಹಾಗೂ ಹೊಸಳ್ಳಿ ಈ ಮುಖ್ಯ ರಸ್ತೆಯು ಬಹಳ ಹಾಳಾಗಿತ್ತು. ಇದನ್ನ 80 ಲಕ್ಷ ರೂಗಳನ್ನ ಮೀಸಲಿಟ್ಟು ಈ ಹೆಸರು ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಈ ಗುದ್ದಲಿ ಪೂಜೆ ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ರವಿಕುಮಾರ್ ಗೌಡರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಪೌರಾಯುಕ್ತರು
ಆನ್ಗೋಯಿಂಗ್ 50 ಕೋಟಿ ಕೆಲಸ ನಡೀತಾ ಇದೆ ಸಿಟಿ.
ನಗರಸಭೆಯ ಎಲ್ಲ ಸದಸ್ಯರು.
ಚೆನ್ನಾಗಿ ಮಾಡಿದ್ದೀರಾ.
ಈ ರಾಮನಹಳ್ಳಿಯವರು, ಆ ರಾಮನಹಳ್ಳಿಯವರು ಇದು ಮಾಡ್ಕೊಂಡಣ.
ತಂಪಾಗಿರ್ಬೇಕು ಮುಂದಕ್ಕೆ ಸೀಟು.
ಇದಕ್ಕೆ ಪಾಪಕ್ಕೆ ಇದು ಮನು ಅಂತ ಅನ್ನೋನು ಮುತುವರ್ಜಿ ವಹಿಸ್ತಾ, ಇಲ್ಲಿ ಯಾರು ಮುಖಂಡರುಗಳು ಮುತುವರ್ಜಿ ವಹಿಸ್ಕೊಳ್ಳಿಲ್ಲ ಅಣ್ಣ. ಈ ಹುಡುಗನ ಮುತುವರ್ಜಿ ವಹಿಸಿ ಸುಮಾರು 7ರಿಂದ 10 ಲಕ್ಷ ರೂಪಾಯಿ ಇವನೇ ಬಂಡವಾಳ ಹಾಕಿದ್ದಾನೆ ಪಾಪಕ್ಕೆ. ಏನು ಅಷ್ಟೊಂದು ಕಲೆಕ್ಷನ್ ಆಗಿಲ್ಲ. ಹಂಗಾಗ್ಲಾಗಿ ದಯಮಾಡಿ ಇದನ್ನ ಕಟ್ತಾ ಇದ್ರೆ ನಮ್ಗೆ ಬೇಕು ದೇವಸ್ಥಾನಕ್ಕೆ ಅಂತ ದಯಮಾಡಿ ಇದಕ್ಕೊಂದು ನಮಗೆ ಸಹಾಯ ಮಾಡ್ಕೊಟ್ರೆ ಹಾಂ ಮಾಡ್ಕೊಡೋಣ.
ಹಾಕೋಣ, ನೋ ಪ್ರಾಬ್ಲಮ್, ಹಾಕೋಣ ಅಂದ್ರೆ ಗೌರ್ಮೆಂಟ್ ಆಯ್ತು, ಹಾಕ್ತೀನಿ. ಬರ್ಕೊಂಡಿರ ಮನೋಜ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.